ಹುಡುಗೂರ ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡಾಕ ಆದಿ ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ. ಅವ್ರ ಸದಿಲ್ ಮೇ ಕ್ಯಾ ರಖಾ ಹೈ, ಔರ್ ಇಸ್ ದಿಲ್ ಮೇ ಕ್ಯಾ ರಖಾ ಹೈ, ತೇರಾ ಬಿನಾ ರಖಾ ರಖಾ ಹೈ, ತೇರಾ ಬಿನಾ ರಖಾ ರಖಾ ಹೈ. ಮಾಡ್ಬಾರ್ದ್ರಿ ಅವ್ವ ಈ ನರ್ಸಿಂಗ್ ಕೆಲಸ ಮಾಡಬಾರ್ದು ಅಂತೀನಿ. ಹಗಲ್ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಫೋನ್ ಹಚ್ತಾರ, ಎಷ್ಟೊತ್ತಿಗೆ ಬರ್ತಿ ಇಟ್ಟೊತ್ತಿಗೆ ಬರ್ತಿ, ನನಗಂತೂ ಸಾಕ್ ಸಾಕಿ ಹೋಗೈತಿ ನೋಡ್ರಿ ಅಂತೀನಿ. ಅವ್ರು ಹಚ್ಚೋದು ಕಂಡ ಏನ್ ನೀನ ಬರ್ತೀಯೋ ನಾವ ಬರ್ಲ್ಯೋ ಅಲ್ರಿ, ಯಾಕಾರ ಮಾಡ್ಬೇಕ್ರಿ ಉದ್ಯೋಗ ಅಂತೀನಿ. ಅಂಥದ್ರಾಗ ಪ್ರೀತಿ ಪ್ರೇಮದ ಬಗ್ಗೆ ನಾನು ಹತ್ತೀನಿ. ರಾತ್ರಿ ಎದ್ದ ಗಪ್ನ ಏನು ಮೆಸೇಜ್ ಮಾಡ್ತಾರೋ, ಏನು ವಾಟ್ಸಪ್ ಕಾಲಿಂಗ್ ಮಾಡ್ತಾರೋ, ಸಾಕ್ ಸಾಕ್ ಹೋಗೈತ್ರಿ ಅಂತೀನಿ. ಅಲ್ಲಿ ಎಲ್ಲಿ ಹರ್ಗಡಕ್ ಹರ್ಗಡ ಹೋಗಿ ನನಗೆ ಎರಡು ಗೊತ್ತಾಗಲ್ತು. ಓಹೋ, ನೆನಸ್ಕೊಡ್ದ ತೊಳಸಾಡ ಗೌಳು ಬಂದ ಈ ಕಡೆ ಬರಾಕತ್ತ ನನ್ನ ರಾಜ. ಬರ್ಲಿ ಬರ್ಲಿ ಬರ್ಲಿ. ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ, ತೆರೆದಿಲ ತುಜುಕುದಿಯ ಮನೆದಿಲ ತುಜುಕುದಿಯ, ತೆರೆದಿಲ ತುಜುಕುದಿಯ ಮನೆದಿಲ ತುಜುಕುದಿಯ, ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ, ತೆರೆದಿಲ ತುಜುಕುದಿಯ ಮನೆದಿಲ ತುಜುಕುದಿಯ, ತೆರೆದಿಲ ತುಜುಕುದಿಯ ಮನೆದಿಲ ತುಜುಕುದಿಯ.
ಮ್ಯಾಗಿನ ಉಣೆಗ ದೋಸ್ತ ಮಸ್ತ್ ಐತೋ ಮಾಲ, ನಡ್ಕೊಂಟ ಹೊಂಟವ್ರ ಜಂಪ ಹೊಡ್ತಾವ ಕಾಲ. ಅಕ್ಕಿ ಮಾರಿ ಮ್ಯಾಲ ಅಕ್ಕಿ ಮಾರಿ ಮ್ಯಾಲ ಬೀಳ್ತಾವ ಬಾರಿ ಡಿಂಪಲ್ಲ.
ಹೌದ
ಏ
ಅಕ್ಕಿ ಮಾರಿ ಮ್ಯಾಲ ಬೀಳ್ತಾವ ಬಾರಿ ಡಿಂಪಲ್ಲ, ಅಕ್ಕಿ ಮಾರಿ ಮ್ಯಾಲ ಬೀಳ್ತಾವ ಬಾರಿ ಡಿಂಪಲ್ಲ. ಹೋದ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಹೋದ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ಈ ಶಿರೋಳ ಹುಡುಗಿ, ಈ ಶಿರೋಳ ಹುಡುಗಿ, ಈ ಶಿರೋಳ ಹುಡುಗಿ ಗಾಲಗೊಂದ ದಾರ ಕಟ್ಟಾಳು. ಈ ಶಿರೋಳ ಹುಡುಗಿ ಗಾಲಗೊಂದ ದಾರ ಕಟ್ಟಾಳು. ಈ ಶಿರೋಳ ಹುಡುಗಿ ಗಾಲಗೊಂದ ದಾರ ಕಟ್ಟಾಳು.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ, ಹಳ ಗೆಳೆಯ ಹಳ ಗೆಳೆಯ ನನ್ನ ನೋಡಿ ನೀ ನಗತಿ, ಓಣಿ ಹಿಡದ ನಾ ಹೊಂಟಾಗ ಹಳ ಹೊಡೆದೆಯ ನಿಂತ ಕಿಟಕ್ಯಾಗ, ಓಣಿ ಹಿಡದ ನಾ ಹೊಂಟಾಗ ಹಳ ಹೊಡೆದೆಯ ನಿಂತ ಕಿಟಕ್ಯಾಗ, ಮನಸಾತ ನಿನ್ನ ಮ್ಯಾಲ ತ್ರಾಸಾತ ನನಗೀಗ, ಮನಸಾತ ನಿನ್ನ ಮ್ಯಾಲ ತ್ರಾಸಾತ ನನಗೀಗ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ.
ನಮ್ಮ ಸಣ್ಣ ಓಣ್ಯಾಗ ಚಂದನ ಬೆಳ್ಳಕ್ಕಿ ನಾ ಮನಿ.
ಹೌದಾ?
ಮನಿ ಮುಂದ ಹೋದರ ಕೋಣ ಹಿಡಿಯಾಕಿ, ನಾ ಊರಾಗ ಇರಲೀಗ ಹುಡುಕ್ಯಾಡಿ ಸಾಯಾಕಿ, ನಾ ಊರಾಗ ಇರಲೀಗ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಾಳ ತೆಕ್ಕಿ, ಸಿಕ್ಕರ ಬಡಿತಾಳ ತೆಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದೆ ಹೋದರ ತನಿ ಮೇಲೆ ಕೂನ ಹಿಡಿಯಾಕಿ.
ಹೇ ಗೆಳತಿ, ಬಡವನಾದರೇನು ಶ್ರೀಮಂತಿಕೆ ಸುರಿ ಸುರಿಮಳೆ ಸುರಿಸಿ ಸಮರಸವಾದ ಜೀವನವನ್ನು ಕೊಡುವೆ. ಅರಮನೆ ಇಲ್ಲದಿದ್ದರೇನು ಗುಡಿಸಲ್ಲಿ ನೆಮ್ಮದಿಯ ಬದುಕನ್ನು ನೀಡುವೆ. ತಲೆದಿಂಬು ಇಲ್ಲದಿದ್ದರೇನು ನನ್ನ ತೋದುಂಬಿನ ಮೇಲೆ ಸುಖ ನಿದ್ರೆಯನ್ನು ಮಾಡಿಸುವೆ. ಏಸಿ ಇಲ್ಲದಿದ್ದರೇನು ನನ್ನ ರೋಮಭರಿತ ಎದೆ ಮೇಲೆ ಉಣಿಸಿಕೊಂಡು ಬೆಚ್ಚನೆ ವಿಶ್ರಾಂತಿ ಕೊಡುವೆ.
ಆಹಾ,
ಪಂಚಾಮೃತವಿಲ್ಲದಿದ್ದರೇನು ನುಚ್ಚ ಅಂಬಲಿಯನ್ನು ಉಣಿಸಿ ಐಶ್ರಾಮ ಜೀವನಕ್ಕಿಂತ ಪ್ರೀತಿ ಜೀವನ ಕೊಡುವೆ. ಹೇ ಕನಸೆ, ಏಳೋ ಜನ್ಮಕ್ಕೆ ನೀನೇ ನನ್ನ ರಾಣಿಯಾಗಿ ಬಾ.
ಏನ್ಪಾ ಮುಕುಂದ, ಮಾನೆ ನೋಡಿದ್ರ ಬರ್ಕೋಲ್ ಹಿಡ್ಕೊಂಡಿ, ಬರ್ಕೋಲಿ ಬಿಟ್ಟ ಪೆನ್ ಹಿಡ್ಕೊಂಡಿ ಯಾವಾಗ ಕವಿ ಆದ್ಯೋ ನನ್ ರಾಜಾನಿ.
ಇದನ್ನ ನಾ ಬರ್ದಿಲ್ಲ, ನಾ ಬರ್ದಿಲ್ಲ. ನಮ್ಮ ನಮ್ಮಂತ ಟೀನೇಜ್ ಕಹಾಣಿಯನ್ನ ರಮೇಶ್ ಎಚ್ ಬಡಗೇರ್ ಸರ್ ಅವ್ರು ಬರ್ದಾರ.
ಹಾಗಾದ್ರೆ ನನಗೂ ಸ್ವಲ್ಪ ಸೇರ್ ಮಾಡ್ತೀಯಾ?
ಸೇರ್ ಮಾಡ್ತಾನ ಅಂದ್ರೆ ಬಾಬಾತ್ ಕೊಡ್ಬೇಕಾಗತ್ತ ನೋಡು. ಮತ್ತ ಅದನ್ನು ಬೀಚ್ ಹೇಳ್ಬೇಕಿಲ್ಲ ನಿನಗ.
ಯಾವ ಬಾಬತ್ತು? ಏ ಮರಯ್ಯ, ಅದನ್ನ ನನ್ ಕೊಡ್ತೀನಿ, ಆದ್ರೆ ನನ್ಗೆ ಎಷ್ಟು ಬರ್ತೈತೆ ಅಷ್ಟು ನೀನ ನನಗೂ ಕೊಡ್ಬೇಕಾ ಮತ್ತ?
ಏನಲ್ಲ ಅದು, ಏನ ಕೊಡುದದ?
ಬಾಬತ್ತ.
ಕೊಡ್ತಂತ ತಗೋ ಹಂಗಾರ ಬಾಬತ್ತ. ಈಗೇನಾಗೈತಿಲೇ, ಬಾ ದಿನ ಪಡ ಬಿದ್ದ ನಿನ್ನ ಹೊಲ ಈಗ ತಾನೇ ಕಳೆ ಹೊಡೆದೀನಿ. ಮ್ಯಾಗ ಬೀಜ ಮ್ಯಾಗ ಗಳೆ ಮಾಡಿ ತಿಥಿ ನೋಡಿ ಬೀಜ ಗೊಬ್ಬರ ಹಾಕಿದ್ನಿ ಅಂದ್ರ ನಿಂತು ನೋಡ್ಬೇಕು ಮಂದಿ ಮುಖಂದ ಯಾವ ರೀತಿ ಬಯಸ್ಯಾನ ಹೊಲ ಅಂತ.
ಏ ಏ ಏನಾಗೈತೆ ಅಂತ ಕೇಳ್ತಿಲ್ಲ ಕಬ್ಬರ್ಗಡೆ ಹಳೆ ಕಬ್ಬರ್ಗಡಿ ಮೂರ್ ತಿಂಗಳದಾಗ ಮುಂದ್ ತರ್ತ ಅಂದಿದ್ದಿ, ಎಲ್ಲಿ ತಂದಿ ಅಂತೀನಿ.
ಈಗ ತರ್ತನ್ ನೋಡಲ್ಲ ಈಗ
ಹೊಡಿ ಜಾಡಸ್.
ಅರೆ
ಏನ್ ಆ ಹೇಳ, ಏನಾಯ್ತು ಹೇಳ. ಮೂರ್ ತಿಂಗಳದಾಗ ಮುಂದ್ ತರ್ತೀನಿ ಅಂದ್ಯಲ್ಲ.
ಹೊಲ ಅಷ್ಟಲ್ಲ ಮದರಂಗಿ, ಇನ್ನೇನು ಬರ್ರಿ ಕೊಳ್ಳಿರುವ ಕೊಳ್ಳಿ ಮಂಗಲ ಕಟ್ಟಿ ಬೆರಳಿಗೆ ಬೆಳ್ಳಿ ಕಾಲುಂಗರ ಹಾಕಿ ನೀ ಹಣಿಗೆ ಕುಂಕುಮ ಹಚ್ಚಿ ಸಿಂಧೂರುಟ ಸರ್ದಾರ್ ನಾನ್ ಹಾಕಿ ನೋಡ. ಇದಕ್ಕೆ ನೀ ಏನಂತಿ?
ಏ ಮರಯ್ಯ, ಅಲ್ಲೋ ನಾನ್ ಸಿಂಧೂರ್ ಇಡ್ತೀನಿ ನೀನ್ ಸಿಂಧೂರ್ ಇಡ್ತೀನಿ ಅಂತ ಹೇಳಿ ಅಲ್ಲ, ರೈತರು ಬೆಳೆದದ್ ರೈತರೊಳಗ ಅದನ್ನೆಲ್ಲ ಹೇಳ್ತಾರಲ್ಲ, ನಾನ್ ಮದುವೆ ಆಗ್ಬೇಕಾದ್ರ ಮದುವೆ ಆಗದ್ರೊಳಗ ನಾ ರೈತನ ಮದುವೆ ಆಗ್ಬೇಕಂತ ಅನ್ನಕತ್ತೀನಿ.
ಹೌದನ ನನ್ನ ರೈತನ ರಾಣಿ, ಚಿನ್ನದ ಗಣಿ, ಒಗಿ ಬಾ ಹಂಗಾರ ಒಂದ್ ಸ್ಟೆಪ್.
ಹೊಡಿ.
ಮದರಂಗಿ ಬಣ್ಣ ಮಾರಿ ಮ್ಯಾಗ
ಆಹಾ,
ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಹೌದು ಹೌದು,
ರಾತ್ರಿ ಪೂರ ಬರ್ತಾಳು ಕನಸಿನ್ಯಾಗ, ಹವಯ ಬಿಷಾಣಿಕೆ ಬಿರಿಸಿನ್ಯಾಗ.
ಆಹಾ, ವ್ಯವಸಾಯ
ಎಬ್ಸ್ಗೌಡಪ್ಪ, ಒನ್ ಟೂ ತ್ರೀ ಫೋರ್. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳು ಕನಸಿನ್ಯಾಗ, ಅವಯ ಬಿಷಾಣಿಗೆ ಬಿರಿಸಿನ್ಯಾಗ. ರಾತ್ರಿ ಪೂರ ಬರ್ತಾಳು ಕನಸಿನ್ಯಾಗ, ಅವಯ ಬಿಷಾಣಿಗೆ ಬಿರಿಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಹೊಡೆ ಹೊಡೆ.
ಹಾಲದಲ್ಲದ ಐಶ್ವರ್ಯ ತುಂಬಿತು ಲಹರಿಯ. ಅಂಗಣದಾಗಿ ನಗಿಲಿ ಮರಿಯ, ಏನ ಚಂದ ನಿನ್ನ ಮರಿಗಡಿಯ. ತರದುರಿ ಮಾಡದಳ ಕುರು ಕುರಿ ಬೇಡತಾಳ, ಏನ ಚಂದ ಎಳಿ ಸೊಂಟ ಕುಣಿಶಾಳ. ತರದುರಿ ಮಾಡದಳ ಕುರು ಕುರಿ ಬೇಡತಾಳ, ಏನ ಚಂದ ಎಳಿ ಸೊಂಟ ಬೆಳಿಸಾಳ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳು ಕಣಸಿನಾಗ, ಅವಯ ಬಿಷಾಣಿಕೆ ಬಿರಿಸಿನಾಗ. ರಾತ್ರಿ ಪೂರ ಬರ್ತಾಳು ಕಣಸಿನಾಗ, ಅವಯ ಬಿಷಾಣಿಕೆ ಬಿರಿಸಿನಾಗ. ಲಾ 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 ಲಾ.
ಹಾ ಮದರಂಗಿ, ಈ ನಮ್ಮ ಮದುವೆ ವಿಷಯನ ರಾಮಣ್ಣವ್ರಿಗೆ ತಿಳಿಸಿ ಹೇಳ್ಬರೋಣ.
ಹೌದು ಪಾಪ, ಅಂತ ಮನ್ತಂದಾಗ ಹಿಂಗ ಆಗ್ಬಾರ್ದಾಗಿತ್ತು ಅಂತೀನಿ. ಪಾಪ ಸಿಂಚನವರು ಸತ್ತು ಹೋದ್ರು, ರಾಮನವರು ಕಾಲ್ನ ಮುರ್ಕೊಂಡು ಹೋದ್ರು, ಆದ್ರ ಸೂರ್ಯಪ್ಪನವರು ತಲೆ ಕೆಡಿಸ್ಕೊಂಡ್ರು ಹೋದ್ರು ಅಂತೀನಿ. ಅಲ್ಲ, ಈ ತರ ಆಗ್ಬಾರ್ದಾಗಿತ್ತು ಮರಯ್ಯ ಅವ್ರಿಗೆ.
ಹೌದು ನೋಡು ಮದರಂಗಿ, ರಾಮಣ್ಣವ್ರ ಕಮತ ಮಾಡ್ತಾವ ಅದು ಬ್ಯಾರೇನೆ ಇತ್ತ. ನಾನು ನಾನು ನೀನು ಅವಾಗ ಅವಾಗ ಕೂಡ್ತಿದ್ದೀವಿ, ಅವಾಗ ಇಬ್ರು ಕೂಡಿ ಹಾಡಿ ಕುಣಿತಿದ್ದೀವಿ. ಈಗೆಲ್ಲ ಮಠ ಮಾಯ ಆಗೋಗ್ಬಿಡ್ತೈತಿ, ಮಠ ಮಾಯ ಆಗೋಗ್ಬಿಡ್ತೈತಿ ನೋಡು.
ಹೌದಾ ಮರಯ್ಯ, ನೀ ಹೇಳೋದು ನಿಜ ಐತಿ. ಯಾಕಂದಿ ಅವ್ರೆಲ್ಲರೂ ಒಂದು ಗೂಡ್ಲಿ ಅಂತ ಹೇಳಿ ಆ ಮಾರುತಿ ಹೆಸರು ಪ್ರಾರ್ಥನೆ ಮಾಡ್ತೀನಿ ಮರಯ್ಯ ನಾನು. ಬಾ, ಇಬ್ರು ಕೂಡಿ ಮಾಡೋಣ.
ಆಯ್ತು.
ಹಾ, ಯಾರಿಗ್ ಬೇಕ್ರಿ ಎಳಿ ಸೊಂತಿಕಾಯಿ ಕೆಂಪನ ಗಾಜ್ರಿ?
ಕೆಂಪಣ್ಣ ಗಾಜ್ರಿಲ್ಲ ಕರಿ ಇರ್ತಾನ ಮಗನ.
ಲೇ ಮಗನ, ನೀ ನೋಡಿ ಅನ್ಲೇ ಬಾ ತೋರಿಸ್ತಾನ ಹೊಲಕ. ರೀ ಮದರಂಗಿ ಅವ್ರ, ಎಳಿ ಸೊಂತಿಕಾಯಿ ಕೆಂಪನ ಗಜ್ರಿ ಕೊಡ್ಲೇನ್ರಿ?
ವಾಲಯ್ಯಪ್ಪ ಮುರ ನಾ ಮಾತು.
ಮೊದಲು ಮುಟ್ಟಿ ನೋಡಿ ವ್ಯಾಪಾರ ಮಾಡ್ರಿ.
ಮುಟ್ಟಬೇಡ ಮದ್ರಂಗಿ, ಮುಟ್ಟಬೇಡ. ಆ ಮಗ ಮಾಟ ಮಾಡ್ ಮಾಡಿಸ್ಕೊಂಡ್ ಬಂದಿರ್ತಾನ. ಮುಟ್ಟಿದೆ ಅಂದ್ರೆ ಒಮ್ಮೆ ರೇಟ್ ಫಿಕ್ಸ ನೋಡು ಮತ್ತ.
ಹೌದೇನೋ ಮುರಾರಿ ಅಂತೀನಿ. ಅಲ್ಲ, ಮುಟ್ಟಿದ್ರೆ ಹಿಂಗಾಕತಿ ನೋಡ್ಕೊಂಡ್ ನೋಡು.
ಹಗರ ನೋಡ,
ಹ್ಮ್
ಹಂಗ ಅನ್ಬೇಡ ಮದರಂಗಿ, ಹಂಗ ಅನ್ಬೇಡ. ಆ ಮುಕುಂದ್ರ ಮಾತು ಕೇಳ ಮರಳಾಗ್ಬೇಡ. ಅವನ ಕೈ ಹಿಡ್ದೆ ಅಂದ್ರ ಅವನ ಕೈ ಹಿಡ್ದೆ ಅಂದ್ರ ಮಳಿ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ. ಅನಾವೃಷ್ಟಿ ಆಗ್ಲಿ ಅನಾವೃಷ್ಟಿ ಆಗ್ಲಿ ಏನಾಗ್ಲಿ ಬರಗಾಲ ಬೆತ್ತ ಅಂದ್ರ ಗಂಟ ಮುಟ್ಟಿ ಕಟ್ಟಿ ಬೆಂಗಳೂರು ಮಂಗಳೂರು ದುಡ್ಯಾಕ ಹೋಗೋದಾಕೈತ್ ನೋಡ. ಅದ ನನ್ನ ಕೈ ಹಿಡಿ. ಯಾವ ಸೀಸನ್ದಾಗ ಯಾವ ಬಿಸ್ನೆಸ್ ಇರತ್ಲ, ರಾಣಿ ಹಂಗ ಸಾಕ್ತಾನ, ರಾಣಿ ಹಂಗ.
ಕೇಳ್ತೀನಿ ಹಂಗಾದ್ರ ಮರೆ. ಈಗ ಯಾಕೆ ಕೇಳಕ್ ಹೋಗ್ಲ ನಾನು? ಹಂಗಾದ್ರೆ ಕೇಳ್ತೀನಿ ಮರೆ. ಎತ್ತಿ ಚಂದಂಗೆ ಕೊಡ್ಬೇಕಾ ನೀನು?
ಹಾ, ಪಟ ಪಟ ಕೇಳ, ಉತ್ತರ ಪಟ ಪಟ ಹತ್ರ.
ಹೇಳ, ಪಟ ಪಟ ಕೇಳ್ತೀನಿ.
ಹಾ ಕೇಳ, ಹೇಳ್ಬೇಡ.
ಒಂದೇದ್ ಕೈ ಹಿಡಿ ಪಟ್ನ.
ಹಾ
ಎಲ್ಲಿ ಚ ಯಾಕೋ ಮರ, ಯಾಕೆ ಆಡಾಕತ್ತೀನಿ?
ಹಾ ಹೇಳ,
ಒಂದೇ ಒಂದಾತು.
ಹಾ ಹೇಳ.
ಪಟ್ನ ಹಿಡಿ ಕೈ ಹಿಡಿದೆ ಕೊಡ್ಲಿ.
ಹಾ,
ಕೊಡದ ವ್ಯಾಪಾರ ಮಾಡ್ತಾ ನೀ ಅಂತೂ ಕೊಡದ ವ್ಯಾಪಾರ ಮಾಡ್ತಿ ಹೌದಾ? ಕೊಡ ಎದರಿಂದ ತಯಾರಾಗುತ್ತ?
ರಬ್ಬರ ಪ್ಲಾಸ್ಟಿಕ್ ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಎದರಿಂದ ತಯಾರಾಗುತ್ತ?
ರಬ್ಬರ.
ರಬ್ಬರ್ ಹೌದಿಲ್ಲ?
ಹಾ,
ಕಾಯಿಪಲ್ಯ ಪೈಪಲ್ಯ ಎಲ್ಲಾರು ತಯಾರು ಮಾಡ್ತಾರ. ಆದ್ರೆ ಕಾಯಿಪಲ್ಯ ಎದರಿಂದ ತಯಾರಾಗುತ್ತ? ಯಾ ಯಾರ ಹೊಲ್ದಾಗ ಯಾರು ಬೆಳಿತಾರು?
ಹೊಲ್ದಾಗ ಹೊಲ್ದಾಗ ನಮ್ಮ ಹೊಲ್ದಾಗ ರೈತರು.
ಹೌದಿಲ್ಲ?
ಹಾ, ಮತ್ತ
ರೈತರು ಬೆಳಿತಾರಿಲ್ಲ, ಈಗ್ಯಾರ ಬತ್ತಿಲ್ಲ.
ಶಬ್ಬಾಷ್ ಮದ್ರಂಗಿ ಶಬ್ಬಾಷ್, ನೆಚ್ಚಿದೆ ನೀನೇ ನನ್ನ ನೆಚ್ಚಿನ ನಲ್ಲೆ ಅಂತ ಹೇಳಿ. ಮುಕುಂದ
ಮುಕುಂದ ಮುಕುಂದ ಮೊಳಕ್ ಹಿಡಿದು ಇದನ್ನ ಹಾಕೇ ಬಿಟ್ಟೆ, ಬೀಜ ಹಾಕಿ ಮಡಿಕೆ ಹೊಲ್ಸೇ ಬಿಟ್ಟೆ.
ಮುಕುಂದ ನೀ ಹೋಗ್ಪ ಇನ್ನು ಮುಂದಿನ ಹೊಲಕ್ಕ.
ಹಾ, ಹೋಗೋಕ್ಕಿಂತ ಮುಂಚೆ ಒಗದ್ ಬಿಡಪ್ಪ ಒಂದ ಮುರಾರಿ.
ಮುರಾರಿ ಹೋಗಿತ್ತ, ನಾ ಹೋಗಿತ್ತನ ಬಾ. ಜಾರ್ ಜಾಡ್ಸ್ರೆ ಹೊಡೆ.
ಗಲಿಬೀಡಿ ಪಾರಿ ವಯ್ಯಾರಿ ಶಿರೋಣ ಬಣ್ಣದ ಗಜಗೌರಿ,
ಹೌದು ಬೆರ್ಕಿ.
ಹಚ್ಚೀದಿ ಹುಡುಗಿ ಕಸ್ತೂರಿ,
ಆಹಾ,
ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ.
ಆ ಬೆರ್ಕಿ.
One two three four.
ಒಲಿವೀರಿ ಬಾರಿ ವಯ್ಯಾರಿ ಊರೋಳ ಬಣ್ಣದ ಗಜಗೌರಿ ಹಚ್ಚೀದಿ ಹುಡುಗಿ ಕಸ್ತೂರಿ ಹರಿದಿತ್ತ ಹುಡುಗಿ ನಿನ್ನ ತಂಬೂರಿ ಜಂತರ ಮಂತರ ಜಾದು ಮಾಡಿದೆ ಗುಳ್ಳವನ ಆಟ ಕುದುಮರಿಗಿಡಿಸಿದೆ ಜಂತರ ಮಂತರ ಜಾದು ಮಾಡಿದೆ ಗುಳ್ಳವನ ಆಟ ಕುದುಮರಿಗಿಡಿಸಿದೆ ಗಳಿಬೀದಿ ಬೋರಿ ವಯ್ಯಾರಿ ಶಿರೋಳ ಬಣ್ಣದ ಗಜಗೌರಿ. ಅಂಡಗಜ್ಜಿ ಹಾಕಿ ಹುಡುಗಿ ಕುಸ್ತಿ ಹಿಡದಿ ಲಂಗ ಎತ್ತಿ ಲುಂಗಿ ಮುದಿ ಪುಣ್ಯ ಮಾಡಿದೆ. ಆ ಮುಂಗೈ ತುಂಬ ಡುಬ್ಲಿಗೆಲ್ಲ ಬಳಿಯ ತುಂಬಿದಿ ಎದೆಯ ಮುಂದ ಜೋಗರ ಸಾಮಾನು ಜೋತು ಬಿಟ್ಟಿದಿ. ಅಲ್ಲಿ ಗುಳುಗಳು ಇಲ್ಲಿ ಗುಳುಗಳು ಎಲ್ಲಾ ಗುಳುಗಳು ಬಾ, ಅಲ್ಲಿ ಗುಳುಗಳು ಇಲ್ಲಿ ಗುಳುಗಳು ಎಲ್ಲಾ ಗುಳುಗಳು ಬಾ. ಗಳಬೀದಿ ಬೋರಿ ಬಯ್ಯಾರಿ ವಾದಾಮಿ ಬಣ್ಣದ ಗಜಗೌರಿ ಹುಡುಗಿ ಕತೂರಿ ಅರ್ಧತ್ತ ಹುಡುಗಿ ನಿನ್ನ ತಪೂರಿ ಜಂತರ ಮಂತರ ಜಾದು ಮಾಡಿದೆ ಮುಳ್ಳವನ ಆಟ ಕುದುಮರುಗಿಡಿಸಿದೆ ಜಂತರ ಮಂತರ ಜಾದು ಮಾಡಿದೆ ಗುಳ್ಳವನ ಆಟ ಕುದುಮರುಗಿಡಿಸಿದೆ. ಲಾ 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 ಲಾ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲ್ಲೆಂದ ಗೆಳೆಯ ನಿಮಗ ಮೋಸ, ಮಾಡಲ್ಲೆಂದ ಗೆಳೆಯ ನಿಮಗ ಮೋಸ.
ಬಾಳಿ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಮಗತಾನ ಗೆಳತಿ ನಿಂದ. ಜಗಳ ಹಚ್ಚಬೇಡ ಊರಿಗೆ ಬಂದ, ಜಗಳ ಹಚ್ಚಬೇಡ ಊರಿಗೆ ಬಂದ.
ಸೌಂದರ್ಯ ಕರಿತಾಳ ಸಂದ್ರಿ ಮನಿಗಿ, ಐಶ್ವರ್ಯ ಕರಿತಾಳ ಅರಮನಿಗಿ.
ಆಸೆ ಹಚ್ಚಾಡ ಮೂರು ಮೂಲಿಗೆ ಬಗ್ಗಿ ಬಗ್ಗಿ ನೋಡೋ ಮಾತು ತೆಗ್ಗಿನ ಮನಿಗೆ ತೆಗ್ಗಿನ ಮನಿಗೆ ತೆಗ್ಗಿನ ಮನಿಗೆ.
ಕತೆ.
ಸೌಂದರ್ಯ ಕರಿತಾಳ ಸಂದ್ರಿ ಮಣಿಗೆ, ಲಕ್ಷ್ಮಿಯು ಕರಿತಾಳ ಅರಮಣಿಗೆ. ಸೌಂದರ್ಯ ಕರಿತಾಳ ಸಂದ್ರಿ ಮಣಿಗೆ, ಐಶ್ವರ್ಯ ಕರಿತಾಳ ಅರಮಣಿಗೆ. ಆಸೆ ಹಚ್ಚಾಳ ಊರು ಮುನಿಗೆ, ಬಗ್ಗಿ ಬಗ್ಗಿ ನೋಡದ ತೆಗ್ಗಿನ ಮಣಿಗೆ, ತೆಗ್ಗಿನ ಮಣಿಗೆ, ತೆಗ್ಗಿನ ಮಣಿಗೆ. ಸೌಂದರ್ಯ ಕರಿತಾಳ ಸಂದ್ರಿ ಮಣಿಗೆ, ಐಶ್ವರ್ಯ ಕರಿತಾಳ ಅರಮಣಿಗೆ.
ಏನವಾ ತಂಗಿ ಮದ್ರಂಗಿ ಎಷ್ಟು ಹುಡುಕೋದವಾ ನಿನ್ನ?
ಏಪ್ಪ ಅಲ್ಲ ಏನು ಅಂತೀನಿ, ಅಲ್ಲ ವಯಸ್ಸು ಬಂದ ಮಗಳು ಮನ್ಯಾಗ ಇಟ್ಕೊಂಡು ಆದ್ರೂ ಇನ್ನೂ ಮದ್ವಿ ಮಾಡುವಲ್ಲ ಎಲ್ಲ ನಿಮ್ಮ ಕಬ್ರಿ ಗಿಬ್ರಿ ಐತಿಲ್ಲ ನಿನಗ?
ಏ ಐತವಾ ಐತೆ, ಹೆಣ್ ನಡ ತಪ್ಪಿಗೆ ಅಷ್ಟು ಮಾಡಲ್ದ ಇರ್ತಾನೆ ಏನ. ಚಲೋ ಜೋಡಿ ನೋಡಿ ಕಾಸು ನಿನಗೊಂದು ಮದ್ವೆ ಮಾಡ್ತಾನೆ ನಡಿವಾ.
ಯಪ್ಪ ಚಲೋ ಜೋಡಿ ನೋಡ್ಕೊಡ್ದ ನಾ ಮುದುಕೆ ಕೈಯಾಗ ಬಡಿಗೆ ಹಿಡ್ಕೊಂಡು ಅಡ್ಡಾಡ್ಬೇಕಾಗತ್ತ. ನಮ್ದು ನಾವ ನೋಡ್ಕೊಂಡೆಪ್ಪ, ಮುಂದ್ ನಿಂತು ನೀ ಮದ್ವಿ ಮಾಡ್ಕೊಡು ಅಷ್ಟ. ಮದ್ವಿ ಮಾಡ್ದೆ ಚಲೋ, ಇಲ್ಲ ರಿಜಿಸ್ಟರ್ ಮ್ಯಾರೇಜ್ ಆಗಿ ಬಂದ್ಬಿಡ್ತೀನಿ ನೋಡ್ ನಾನು ಮತ್ತೆ.
ಯಾರು ವಾವ್ ನಿನ್ನ ಮದ್ವೆ ಆಗೋ ಜೀರೋ?
ನಾನು ಮಾವ ಹೀರೋ.
ಏ ಬಂದಿ ಆ ಚಲೋ ಆತ್ ಬಿಡಪ್ಪ. ದಿನಾ ನೋಡಿ ಕಾಸ ಶಿವಾಪನ್ ಜಾತ್ರ್ಯಾಗ ಮದ್ವೆ ಮಾಡಿ ಮುಗಿಸ್ಬಿಡ್ತಾನ.
ಚಲೋ ದಿನಾಗ ನೋಡಕ್ ಟೈಮ್ ಇಲ್ಲ ಮಾವ. ಇಂದ ಈಗ ಇಲ್ಲ ಸ್ಟೇಜ್ ಮೇಲೆ ಯಾದಿ ಮೇಲೆ ಸೈತಿ ಹಾಗೆ ಬಿಡ್ಲತ್ತ.
ಹಂಗಾರ ಆಗ್ಬಿಡ್ಲಿ, ನಾ ಖರ್ಚು ಕಡಿಮೆ, ಟೈಮು ಕಡಿಮೆ, ಟೆನ್ಷನ್ ಕಮ್ಮಿ. ನಡಿ ನಡಿ.
ನಡಿ ಹಂಗಾರ ಮಾವ, ಇನ್ನೊಂದೆರಡು ಹೋಗದ ಬರ್ತೀವಿ ನಾವ.
ಏ ಮಾಮ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ,
ಕೇಳ ಕೇಳಪ್ಪ ಕೇಳ, ಏನ್ ಬೇಕು ಕೇಳ ಕೇಳ ಕೇಳ
ಏನಂದಿ?
ವರದಕ್ಷಿಣೆ ನಮಗ ಬೇಕಾಗಿಲ್ಲ ಮಾವ.
ಹಂಗಂದ್ಯಾ?
ಕೇಳ ನಿನ್ನ ಕೇಳ.
ಆ ಬಸವೇಶನ ನೀ
ಯಪ್ಪ ದೇವ್ರ,
ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ್,
ಮತ್ತ ಹಾ ಹಾ
ನಿನ್ನ ಮಗಳ ಮಹಾರಾಣಿ,
ನನ್ನ ಮಗಳ ರಾಣಿ,
ನಿನ್ನ ಮಗಳ ಮಹಾರಾಣಿ.
ರಾಣಿ ಆಕಿ.
One two three four. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ,
ಬೇಕಾಗಿಲ್ಲ ಮಾವ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಪರಮಾತ್ಮನ ಆನಿ.
ಹೌದಾ?
ಏನಾಯ್ತು?
ಮಾರುತಿಕಾರ ಆರ್ಮಸಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಮಾರುತಿಕಾರ ಆರ್ಮಸಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ.
ಉಪ್ಪಿನ ಡಬ್ಬ್ಯಾಗ ಉಪ್ಪಿಟ್ಟ ಇದ್ದಂಗ ನಿನ್ನ ಹರೆಯ ಹುಡುಗಿ.
ಹೌದಾ?
ಕೈ ಹಾಕಿ ತಿಂದಾರ ಉಪ್ಪಿನರುನ ನಿಮ್ಮಂತ ಮರೀಗಿ. ನಿಲುಗದ ಹಣ್ಣಿನ ನಿಲುಕಿಸಿ ತಿಂತೀನಿ, ನಿಲುಗದ ಹಣ್ಣಿನ ನಿಲುಕಿಸಿ ತಿಂತೀನಿ, ನಡುವಿನ ನಿನ ಬೆನ್ನಿ. ಮಾರುತಿ ಕಾರ ಆರ್ಮಸಲ ಬೀಡಿಂಗ ಮಗಳ ಮಹಾರಾಣಿ. ಮಾರುತಿ ಕಾರ ಆರ್ಮಸಲ ಬೀಡಿಂಗ ನಿನ್ ಮಗಳ ಮಹಾರಾಣಿ. ಉಪ್ಪಿನ ಡಬ್ಬ್ಯಾಗ ಉಪ್ಪಿಟ್ಟ ಇದ್ದಂಗ ನಿನ್ನ ಹರೆಯ ಹುಡುಗಿ. ಹೋಯಿ ಕೈ ಹಾಕಿ ತಿಂದಾನ ಉಪ್ಪಿನರುನ ನಿಮ್ಮಂತ ಮರೀಗಿ. ನಿನ್ನ ತುಟಿಯ ಸೇಪ.
ಯಾಕ?
ನಿಲುಗದ ಹೆಣ್ಣಿನ ನಿಲುಕಿಸಿದಂತೆ, ನಿಲುಗದ ಹೆಣ್ಣಿನ ನಿಲುಕಿಸಿದಂತೆ ನನ್ಮಿನ್ನ ನಿನ ಬೆನ್ನಿ. ಮಾರುತಿಗಾರ ಅರ್ಮದುಲ ಬೀಡಿಂಗ ನಿನ್ ಮಗಳ ಮಹಾರಾಣಿ. ಲಾಲ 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 ಲಾಲ.
ನಡಿ, ನಮ್ಮ ಅಪ್ಪ ಮೊದ್ಲ ಸಿಟ್ಟಿಗೆ ಹೋಗ ನಡಿ. ನೋಡ ನಡಿ. ಯಪ್ಪ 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 ರೀ, ಅವ್ರು ನೋಡ್ತಾರ ಒಪ್ಪಾರಿ. ಯಪ್ಪ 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 ರೀ, ಸರಿ ಮಾಡ್ತಾರ ಎತ್ತಾರಿ. ಕಿರಾತ ತ್ಯಾಗಿಲ್ಲ ತಾನಂದ ಎರಿವಳ ಕರೆಯಕರೇ. ನಮ್ಮಪ್ಪ ಸಿಟ್ಟಿಗೆರೆ ಮದುವೆಗೆ ಬರ್ ನಡಿ, ದೇವಸ್ಥಾನಕ್ಕೆ ಹೋಗೋಣ ಬಾ.